Hi hello welcome back to my channel. Yes, ಇವತ್ತಿನ ವ್ಲಾಗು ಗಣೇಶ ಹಬ್ಬಕ್ಕೆ ರೆಡಿ ಮಾಡ್ತಿರೋದು, ಡೆಕೋರೇಷನ್ ಮಾಡ್ತಿದ್ದೀನಿ. ಗಣೇಶ ಹಬ್ಬ ನನಗೆ ಒಂಥರ ಲಕ್ಕಿ ಫೆಸ್ಟಿವಲ್ಲು. ಸೊ ನನ್ನ ಫೇವ್ರೆಟ್ ಗಾಡ್ ಆಗಿರೋದ್ರಿಂದ ತುಂಬ ಡೆಡಿಕೇಶನಿಂದ ನಾನು ಡೆಕೋರೇಷನ್ ಮಾಡ್ತಿದ್ದೀನಿ. ಬಿಫೋರ್ ನೈಟೇ ಮಾಡ್ತಿದ್ದೀನಿ ನಾನು, because ಬೆಳಗ್ಗೆ ಎದ್ದು ಕಷ್ಟ ಆಗಬಾರ್ದು ಅಂತ. ಗಣೇಶ ತೊಗೊಬರೋದೆಲ್ಲ ತೋರ್ಸೋದಕ್ಕಾಗಲಿಲ್ಲ, because ನಾನು ನಮ್ಮ ಅಪ್ಪಾಜಿ ಇಬ್ಬರೇ ಹೋಗಿದ್ವಿ, ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ. ಅದಕ್ಕೋಸ್ಕರ ಏನು ವೀಡಿಯೋ ಮಾಡಿ ತೋರ್ಸೋದಕ್ಕಾಗಲಿಲ್ಲ. ಆ್ಯಂಡ್ ಲೇಟ್ ನೈಟು ಆಗೋಯ್ತು. ನಾನು ಕೆಲಸ ಬೇರೆ ಮುಗಿಸ್ಕೊಂಡು ಅದಾದಮೇಲೆ ಗಣೇಶ ತರೋದಕ್ಕೆ ಹೋಗಿದ್ದು. ಗಣೇಶ ತೊಗೊಂಡು ಎಲ್ಲ ಪೂಜೆ ಐಟಮ್ಸ್ ತೊಗೊಂಡು ಬರೋಷ್ಟರಲ್ಲಿ eleven thirty, maximum eleven thirty eleven forty ಆಗಿತ್ತು. ಎಲ್ಲ ಮುಗಿಸ್ಕೊಂಡು ಡೆಕೋರೇಷನ್ ಮುಗಿಸಿ ರೆಡಿ ಮಾಡಿ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಒನ್ ತರ್ಟಿ ಆಗಿತ್ತು. ನಿದ್ದೆ ಬೇರೆ ಸಿಕ್ಕಾಪಟ್ಟೆ ಬರ್ತಿತ್ತು. ನಾನು ಈಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ, because ಬೆಳಗ್ಗೆನೂ ಕೂಡ ಕೆಲಸ ಇದೆ. ಅದಕ್ಕೋಸ್ಕರ ಈಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊತಿದ್ದೀನಿ, ಬೆಳಗ್ಗೆ ಕಷ್ಟ ಆಗಬಾರ್ದು ಅಂತ. ಜಸ್ಟು ಮೇನ್ ಮೇನ್ ಥಿಂಗ್ಸ್ ಏನಿದೆಯೋ ಅದನ್ನು ಮಾತ್ರ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ಗಣೇಶನೆಲ್ಲ ರೆಡಿ ಮಾಡಿ ಆ್ಯಂಡ್ ಗೌರಿನೂ ಕೂಡ ರೆಡಿ ಮಾಡಿ ಅರ್ಶಿನ ಕುಂ ಅರ್ಶಿನ ಕೊಂಬೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಓಕೆ, ಬೆಳಗ್ಗೆ ಸಿಗ್ತೀನಿ. Good night, bye. Good morning. ಇವಾಗ ಬೆಳಗಿನ ಜಾವ ನಾಲ್ಕು ಗಂಟೆ. ಸೊ ಹಿಂಗೆ ಕಣ್ಣು ಮುಚ್ಚಿ ಹಿಂಗೆ ಕಣ್ಣು ಬಿಡೋಷ್ಟರಲ್ಲಿ ಅದೆಷ್ಟು ಬೇಗ ಎರಡು ಅವರ್ ಆಗೋಯ್ತೋ ಗೊತ್ತಿಲ್ಲ. ನಾನು ಎರಡು ಅವರ್ ಅಷ್ಟೇ ಮಲಗಿದ್ದು. ಸೊ ತುಂಬ ಬೇಗನೆ ಎದ್ಬಿಟ್ಟೆ, because ಇನ್ನೂ ಸ್ವಲ್ಪ ಬಾಕಿ ಇತ್ತು ಡೆಕೋರೇಷನ್ ಮಾಡೋದು ಮತ್ತು ರೆಡಿ ಮಾಡ್ಕೊಳ್ಳೋದು ಪೂಜೆಗೆಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಬೇಗನೆ ಎದ್ದೆ. ಎದ್ದು ಸ್ನಾನ ಮುಗಿಸಿ ಆಫ್ಟರ್ that ಈಗ ದೀಪನೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ದೇವರಿಗೆ ಪ್ರಸಾದನೂ ಕೂಡ ರೆಡಿ ಮಾಡ್ಕೋಬೇಕು ನೈವೇದ್ಯಗೆ ಇಡೋದಕ್ಕೆ. ಸೊ ಈಗ ಸದ್ಯಕ್ಕೆ ಎಲ್ಲ ದೀಪ ರೆಡಿ ಮಾಡ್ಕೊತಿದ್ದೀನಿ. ನಾನಿವಾಗ ವೀಳ್ಯದೆಲೆನೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ವೀಳ್ಯದೆಲೆಯಲ್ಲಿ ಗಣೇಶ ಶೇಪ್ ಥರ ಜೋಡಿಸ್ಕೊತಿದ್ದೀನಿ, ಗಣೇಶ ಥರ ಕಾಣಿಸ್ಲಿ ಅಂತ. ಸೊ ವೀಳ್ಯದೆಲೆ ಶ್ರೇಷ್ಠ ಗಣೇಶಂಗೆ, ಸೊ ಅದಕ್ಕೋಸ್ಕರ ಗಣೇಶ ಥರನೇ ಶೇಪ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿಕೊಂಡೆ. ಅದಾದಮೇಲೆ ನಮ್ಮ ಮಮ್ಮಿ ನನಗೋಸ್ಕರ ಇಲ್ಲಿ ನಾನು ಅಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂದ್ಬಿಟ್ಟು ಪುಳಿಯೋಗರೆ ರೆಡಿ ಮಾಡ್ತಿದ್ರು ಅವರು ಪ್ರಸಾದಕ್ಕೆ ಇಡೋದಕ್ಕೆ ಅಂತ. ಸೊ ನಾನಿಲ್ಲೆಲ್ಲ ರೆ ಡೆಕೋರೇಷನ್ ಮಾಡ್ಕೊತಿದ್ದೆ. ಸೊ ಫೈನಲಾಗಿ ಇಲ್ಲೂ ಡೆಕೋರೇಟ್ ಮುಗಿದು ಆ್ಯಂಡ್ ಪ್ರಸಾದನೂ ಕೂಡ ರೆಡಿ ಆಯಿತು. ನಾನು ಕೂಡ ರೆಡಿಯಾಗಿ ಬಂದು ಈಗ ದೀಪ ಅಂಟಿಸೋಂಥ ಟೈಮ್. ನಾನು ಯಾವಾಗ ಪೂಜೆ ಮಾಡ್ತೀನಿ ಅಂತ ಕಾಯ್ತಾ ಕೂತಿದ್ದೆ, because ನಿನ್ನೆ ನೈಟಿಂದನೂ ಪಾಪ ಗಣೇಶ ವೆಯ್ಟ್ ಮಾಡ್ತಾಯಿತ್ತು, ಪೂಜೆ ಯಾವಾಗ ಮಾಡ್ತಾರೆ ಅಂತ. ಸೊ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೆ. ಫೈನಲ್ಲಾಗಿ ಆರು ಗಂಟೆಗೆ ನಾನು ಪೂಜೆ ಮಾಡಿದ್ದು. ಎಲ್ಲ ಡೆಕೋರೇಷನ್ ಮುಗಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಆರು ಗಂಟೆ ಆಗೋಯ್ತು. ಕರೆಕ್ಟಾಗಿ ಆರು ಗಂಟೆಗೆ ಪೂಜೆ ಮಾಡಿದೆ. ಸೊ ನಮ್ಮ ಮನೆ ಗಣೇಶ ಹಿಂಗೆ ಸಿಂಪಲಾಗಿ ಕೂರಿಸಿದ್ದೀವಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ನಾನು ಕೂರಿಸಿರೋ ಗಣೇಶನ. ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡಿದ್ದೆ, ಆ ಥರ ಕೂರಿಸ್ಬೇಕು ಈ ಥರ ಕೂರಿಸ್ಬೇಕು ಅಂತೆಲ್ಲ ಹಲವಾರು ವೀಡಿಯೋಸ್ ಎಲ್ಲ ನೋಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಫೈನಲಾಗಿ ಆ ವೀಡಿಯೋಸ್ ಯಾವುದೂ ವರ್ಕೌಟ್ ಆಗಲಿಲ್ಲ. ನಾನು ಹೆಂಗೆ ಬೇಕೋ ಹೆಂಗೆ ಕೂರಿಸ್ಬೇಕು ಅಂದ್ಕೊಂಡಿದ್ನೋ ಹಂಗೆ ಕೂರಿಸ್ದೆ. ಸೊ ಗಣೇಶನ ಪೂಜೆ ಮುಗೀತು. ಅದಾದಮೇಲೆ ಮನೆ ದೇವ್ರ ಪೂಜೆನೂ ಮಾಡಿದೆ. ಆ್ಯಂಡ್ ಮನೆ ದೇವ್ರ ಪೂಜೆ ಮಾಡಿಕೊಂಡು ಆಚೆ ಹೋಗಿ ತುಳಸಿಗೂ ಕೂಡ ಪೂಜೆ ಮಾಡಿ ಅದಾದಮೇಲೆ ಬಂದೆ. ಎಲ್ರಿಗೂ ಒಳ್ಳೇದು ಮಾಡಲಿ, ನನಗೂ ಕೂಡ ಒಳ್ಳೇದು ಮಾಡಲಿ, ನಾನು ಈ ವರ್ಷ ಏನೇನು ಅಂದ್ಕೊಂಡಿರ್ತೀನೋ ಎಲ್ಲನೂ ಕೂಡ ಆಗಲಿ ಅಂತ ಆ ದೇವ್ರ ಹತ್ರ ಬೇಡಿಕೊಂಡು ಪೂಜೆ ಮಾಡಿದೆ.
ആളിപ്പോ ഇല്ല. അവന്റെ പ്രായത്തിൽ നമ്മളെ മോശമാക്കുന്നു. പന്തീരാണ്ട് കൊല്ലിട്ടാലും ബെറ്ററാവട്ടെ എന്ന് പറഞ്ഞു.
ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಮಂಗಳಾರತಿ ತಗೊಂಡೆ. ಅದಾದಮೇಲೆ ದೇವ್ರ ಹತ್ರ ಸ್ವಲ್ಪ ಬೇಡ್ಕೊಳ್ಳೋಣ, ಏನೇನೆಲ್ಲ ಆಗಬೇಕು ಫ್ಯೂಚರಲ್ಲಿ ಅಂತ ಬೇಡ್ಕೊಳ್ಳೋಣ ಅಂದ್ಬಿಟ್ಟು ಅಕ್ಷತೆ ಕಾಳನ್ನ ಎತ್ಕೊಂಡು ನಾನು ಮನಸಾರೆ ಬೇಡಿಕೊಂಡೆ, ನನಗೆ ನನ್ನ ಕೋರಿಕೆ ನೆರವೇರಿಸಲಿ ಅಂತ. ನೆರವೇರಿಸುತ್ತೆ ಅಂತ ಅಂದ್ಕೊತೀನಿ. ಫಾರ್ ಶ್ಯೂರ್ ನನಗೆ ನಂಬಿಕೆ ಇದೆ, because ನನ್ನ ಫೇವ್ರೆಟ್ ಗಾಡ್ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ನಂಬೇ ನಂಬ್ತೀನಿ. ಬೈ ಚಾನ್ಸ್ ಆಗಿಲ್ಲ ಅಂದರೂ ಕೂಡ ನಾನು ದೇವರ ನಂಬ್ತೀನಿ ಅಂದರೆ ಅದು ಒಂದೇ ದೇವರು, ಗಣೇಶನ ಮಾತ್ರ. ಸೊ ಕೇಳಿಕೊಂಡು ಭಕ್ತಿಯಿಂದ ಗಣೇಶನಿಗೆ ಅಕ್ಷತೆ ಕಾಳು ಹಾಕ್ತೆ. ಗೌರಿಗೂ ಕೂಡ ಭಕ್ತಿಯಿಂದ ಕೇಳಿಕೊಂಡೆ. ಸೊ ಇದು ನಮ್ಮನೆ ಗಣೇಶ ಆ್ಯಂಡ್ ಗೌರಿ, ನಮ್ಮನೆ ಪುಟ್ಟ ಗೌರಿ, ಗಣೇಶನೂ ಪುಟ್ಟದಾಗೆ ಇದೆ. ನಮ್ಮನೆ ಗೌರಿ ಗಣೇಶ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ನಾವು ಹಿಂಗೆ ಡೆಕೋರೇಷನ್ ಮಾಡಿದ್ದೀವೋ ಅದು ಕೂಡ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ಇವಾಗ ನಮ್ಮನೆ ಪೂಜೆ ಮುಗೀತು. ನಮ್ಮನೆ ಗಣೇಶ ಪೂಜೆ ಮುಗಿಸ್ಕೊಂಡು ನಾನು ಕೆಲಸಕ್ಕೆ ರೆಡಿಯಾಗಿ ಹೋಗ್ತಿದ್ದೀನಿ. ಅಲ್ಲೂ ಕೂಡ ಗಣೇಶ ಕೂರಿಸ್ತಿದ್ದಾರೆ, ಅದಕ್ಕೋಸ್ಕರ ಇವತ್ತು ಬೇಗನೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೆಂಗಿರುತ್ತೆ ಏನು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನಮ್ಮನೆ ಗಣೇಶ ಚೆನ್ನಾಗಿದೆ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಗೆಲ್ರಿಗೂ ಆ ಗಣೇಶ ಒಳ್ಳೇದು ಮಾಡಲಿ. ಆ್ಯಂಡ್ ನಾನು ಬೇಡ್ಕೊತೀನಿ ದೇವ್ರ ದೇವ್ರ ಹತ್ರ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ, ಮೇಯ್ನಾಗಿ ಗಣೇಶನ ಹತ್ರ ಬೇಡ್ಕೊತೀನಿ. So okay, let's go, late ಮಾಡೋದು ಬೇಡ, ನಾವು ಈಗ ನಮ್ಮ ಸಲೂನ್ಗೆ ಹೋಗೋಣ. ಕಮಾನ್.
ಇವಾಗ ನಾನು ಸಲೂನಿಗೆ ರೀಚ್ ಆಗಿ ಅದಾದಮೇಲೆ ಗಣೇಶ ಪೂಜೆಗೆ ಐಟಮ್ಸ್ಗಳ್ನ ತೊಗೊಬರೋಣ ಅಂತ ಆಚೆ ಹೋಗಿ ತೊಗೊಂಡು ಬಂದ್ವಿ. ಸೊ ಎಲ್ಲನೂ ಏನೇನು ಬೇಕೋ ಎಲ್ಲನೂ ಗಣೇಶನಿಗೆ ಏನೇನೆಲ್ಲ ಯೂಸ್ ಮಾಡ್ತೀವೋ ಅದನ್ನು ತೊಗೊಂಡು ಬರೋದಕ್ಕೆ ಹೋದೆ. ಆಲ್ರೆಡಿ ನಾನು ಮನೆಯಲ್ಲೇ ಟಯರ್ಡಾಗೋಗಿದ್ದೆ, ಆದ್ರೂ ಇಲ್ಲೂ ಕೂಡ ಯಾರೂ ಮಾಡೋರಿರಲಿಲ್ಲ ಅಂದ್ಬಿಟ್ಟು ನಾನೇ ಮಾಡ್ತಿದ್ದೀನಿ. ಸಲೂನೆಲ್ಲ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿಸಿ, ಅದಾದಮೇಲೆ ಟೇಬಲ್ಲು ಕೂಡ ಕ್ಲೀನ್ ಮಾಡಿಸಿ ಗಣೇಶಂಗೆ ವೇಟಿಂಗು. ಗಣೇಶ ಇನ್ನೂ ತೊಗೊಂಬಂದಿಲ್ಲ, ಜಸ್ಟ್ ರೆಡಿ ಮಾಡ್ತಿದ್ದೀವಿ. Because Ganesha ತೊಗೊಬರೋದಕ್ಕೆ ಇನ್ನೂ ಟೈಮ್ ಕೂಡ ಬಂದಿಲ್ಲ, ಹೋಗಬೇಕು. ಈಗ ಸದ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೀವಿ, ಎಲ್ಲ ರೆಡಿ ಆಗಿದೆ. ಈಗ ಪ್ಲ್ಯಾನ್ ಮಾಡ್ತಿದ್ದೀವಿ ಗಣೇಶ ತರಕ್ಕೆ ಯಾರ್ಯಾರು ಹೋಗೋದು ಅಂತ. ನೋಡೋಣ ಯಾರ್ಯಾರೆಲ್ಲ ಹೋಗ್ತೀವಿ ಅಂತ.
यो भगवान् चाहिँ यसो राइट साइडमा छ, हात पनि राइट साइडमा छ यो भगवान्।
नहीं, ठीक है।
हात हुँदैन।
ಹ್ಮ್.
One thousand five hundred.
ಹಾಂ ಮೇಡಮ್, ಮಣ್ಣಿಂದ ಸಣ್ಣದಿದೆ, ತುಂಬ ದೊಡ್ಡದಿಲ್ಲ.
ಚಿಕ್ಕದಾ?
ಆ, ಎಲ್ಲ ಖಾಲಿ ಆಗೋಗಿದೆ ಮ್ಯಾಮ್ ಲಾಸ್ಟ್ ಎಲ್ಲ. ಸ್ವಲ್ಪ ಮುಂಚೆ ಬಂದಿದ್ರೆ ನಿಮಗೆ ಸೆಲೆಕ್ಷನ್ ತುಂಬ ಸಿಕ್ತಿತ್ತು.
ಇಲ್ವಾ?
ಇಲ್ಲ, ಕೆಳಗೆ ಫುಲ್ ಕೊಟ್ಬಿಡ್ಲಾ?
ಹ್ಮ್ ಹ್ಮ್
ಇಲ್ಲ, ಇದು ಕೊಡ್ಲಾ? ಸ್ವರ್ಣ ಗೌರಿ ಚೆನ್ನಾಗಿರುತ್ತೆ.
ಸರಿ, ಇನ್ನೊಂದ್ ಸ್ವಲ್ಪ ದೊಡ್ಡದ್ ಬೇಕಿತ್ತು ಇಲ್ವಾ?
ಇಲ್ಲ ಮ್ಯಾಮ್, ಎಲ್ಲ ಖಾಲಿ ಆಗೋಗಿದೆ ಮ್ಯಾಮ್. ಒಂದು ತ್ರೀ ಫೋರ್ ಡೇಸ್ ಮುಂಚೆ ಬಂದು ಹೇಳ್ಬಿಟ್ಟಿದ್ರೆ ನಾವು ಹಿಂದೆಗಡೆ ಇಟ್ಬಿಡ್ತಿತ್ತು ಅದನ್ನ.
ಅದ್ ಕೊಟ್ಬಿಡಿ ಹಿಂದೆ.
ಇಲ್ಲ, ಬನ್ನಿ ಮ್ಯಾಮ್, ಅಲ್ಲಿ ಇಟ್ಕೊಡ್ತೀನಿ.
ಏನು?
ಮೂರ್ ಜನ
ಗಣೇಶನ್ಗೆ ರೆಡಿ ಮಾಡ್ತಿದ್ವಿ. ಗಣೇಶ ರೆಡಿ ಮಾಡಿ ಅದಾದಮೇಲೆ ನಾನು ಆಂಟಿ ಸೇರಿಕೊಂಡು ರಂಗೋಲಿ ಹಾಕ್ತಿದ್ವಿ. ರಂಗೋಲಿ ಎಲ್ಲ ಮುಗಿಸಿ ಫೈನಲಾಗಿ ಪೂಜೆ ಮಾಡುವಂಥ ಟೈಮ್ ಬಂತು. ಎಲ್ಲರೂ ಸೇರಿಕೊಂಡು ಪೂಜೆ ಮಾಡಿದ್ವಿ. ಇದು ನಮ್ಮ ಸಲೂನಲ್ಲಿ ಇರೋ ಅಂಥ ಗಣೇಶ ಗೌರಿ ಕ್ಯೂಟಾಗಿ ಚಿಕ್ಕದಾಗೆ ಮಾಡಿ ಚಿಕ್ಕದಾಗಿ ಡೆಕೋರೇಷನ್ ಮಾಡಿದ್ವಿ. ಸೊ ಹಂಗೆ ಕೆಲಸನೂ ಕೂಡ ಮಾಡ್ತಿದ್ವಿ. ಆ್ಯಂಡ್ ನೆಕ್ಸ್ಟ್ ಬ್ರ್ಯಾಂಚ್, ಇನ್ನೊಂದು ಬ್ರ್ಯಾಂಚು ಹೊಸ್ದಾಗಿ ಓಪನ್ ಆಗಿದೆ, ಅಲ್ಲೂ ಕೂಡ ಚಿಕ್ಕ ಗಣೇಶ ಕೂರಿಸಿದ್ವಿ. ಇಲ್ಲಿ ಅಲ್ಲಿರೋ ಸ್ಟಾಫ್ಗಳು ಇವರೆಲ್ಲರೂ, ನಾನು ಕೂಡ ಹೋಗಿದ್ದೆ.
ಹ್ಮ್ ಕಿರ್ಚ್ರೋ. ಅದು ಅದು ಇದನ್ನ ಇರೋ ಗಣೇಶನೇ ಬಂದಿಲ್ಲ ಇನ್ನ, ನೀವೇ ಕಿರ್ಚ್ಕೊಂಡೋಗ್ತಿದ್ದೀರಾ. ಇಲ್ಲಿ ಕಿರ್ಚ್ರ ಬಂದು ಹೂವನೇ ಬಿಡು ಬಿಡು ಬಿಡು, ಹೋಗ್ಲಿ ಬಾ.
ಅವ್ರು ಕಿರ್ಚ್ಕೊಂಡವ್ರು ಆ ಕ್ಲಿಪ್ನ ಬೇಕಾದ್ರೆ ಅಲ್ಲಿ ಹಾಕೊಳ್ಳಿ.
ಫೈನಲಿ ನಮ್ಮನೆ ಗಣೇಶ ಹೆಂಗಿತ್ತು, ಗಣೇಶ ಹಬ್ಬ ನಾವು ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೋಡಿದ್ರಲ್ಲ. ನಾನು ಮನೇಲೂ ಸೆಲೆಬ್ರೇಟ್ ಮಾಡಿದೆ, ನನ್ನ ಕೆಲಸದಲ್ಲೂ ಸೆಲೆಬ್ರೇಟ್ ಮಾಡಿದೆ. ಆ್ಯಂಡ್ ಇನ್ನೊಂದು ಹೊಸ ಬ್ರ್ಯಾಂಚು ಕೂಡ ಓಪನ್ ಆಗಿತ್ತು, ಅಲ್ಲೂ ಕೂಡ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಸೊ ಫುಲ್ಲು ಎಂಜಾಯ್ಮೆಂಟ್ ಇತ್ತು, ಎಲ್ಲ ಕಡೆ ಚೆನ್ನಾಗೆ ಪೂಜೆ ಆಯಿತು. ನನಗಂತೂ ಇವತ್ತಿನ ದಿನ ಫುಲ್ಲು ಟಯರ್ಡ್ ಆಗೋಗ್ಬಿಟ್ಟಿದೆ, because ನಿನ್ನೆ ಫುಲ್ಲು ಏನು ಮಲ್ಕೊಳ್ಳೋಷ್ಟರಲ್ಲೇ ಟೂ ತರ್ಟಿ ಆಗೋಗಿತ್ತು ನಿನ್ನೆ ನೈಟು, ಮತ್ತೆ ಎದ್ದಿದ್ದು ಫೋರ್ ಓ ಕ್ಲಾಕು. ಸೊ ಆ ಗ್ಯಾಪಲ್ಲಿ ನಿದ್ದೆ ಜಾಸ್ತಿ ಆಗಿಲ್ಲ, ಅದಕ್ಕೋಸ್ಕರ ಟಯರ್ಡ್ ಆಗಿಬಿಟ್ಟಿದೆ. ಆ್ಯಂಡ್ ಕೆಲಸ ಬೇರೆ ಜಾಸ್ತಿ ಇತ್ತು, ಅದಕ್ಕೋಸ್ಕರ. ಸೊ ಇವಾಗ ಯಾವಾಗ ಮಲ್ಕೊತೀನೋ ಅಂತ ಅನಿಸ್ಬಿಟ್ಟಿದೆ. ನನ್ನ ವಾಯ್ಸೆಲ್ಲ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ, I am very tired. ನಮ್ಮನೆ ಗಣೇಶ ಹಬ್ಬ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಬೇಗ ಬೇರೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನಗೋಸ್ಕರ ವೆಯ್ಟ್ ಮಾಡ್ತಾರೆ. ಟಾಟಾ, ಬಾಯ್.